ಸ್ನೇಹಿತರೆ, ಈಗ ನಿಮ್ಮನ್ನ ಉದ್ದೇಶಿಸಿ ಮಾನ್ಯ ಪಾಟೀಲ್ ಅವರು ಮಾತಾಡಿದ್ರು. ಅವರು ಮುಖ್ಯಮಂತ್ರಿಗಳ ಆಪ್ತ ಸಲಹೆಗಾರರು, ಸ್ನೇಹಿತರು ಅವರಿಬ್ಬರು. ಸೊ ನಮ್ಮೆಲ್ಲ ಬೇಡಿಕೆಗಳ ಬಗ್ಗೆ ಅವರು ಸಹಮತ ವ್ಯಕ್ತಪಡಿಸಿದ್ದಾರೆ, ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಆದರೂ ಕೂಡ ಅವರು ಸರ್ಕಾರದ ಮಟ್ಟದಲ್ಲಿ ಮಾತಾಡ್ತಾರೆ, ನಾವು ನಮ್ಮ ಹೋರಾಟನ ಮುಂದುವರಿಸಬೇಕು. ಈಗ ನಿಮ್ಮನ್ನು ಉದ್ದೇಶಿಸಿ ನಮ್ಮ ರಾಜ್ಯ ಸಮಿತಿಯ ಸದಸ್ಯರಲ್ಲೊಬ್ಬರಾದ ಕಾಮ್ರೇಡ್ ದೀಪಾ ಅವರು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಈ ಒಂದು ವಿಧಾನಸೌಧ ಚಲೋದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಶಶಿಧರ್ ಅವರೇ ಹಾಗೂ ಮುಖ್ಯ ಭಾಷಣಕಾರರಾಗಿ ಆಗಮಿಸಿರ್ತಕ್ಕಂಥ A I K K M ಎಸ್ನ ರಾಷ್ಟ್ರ ಉಪಾಧ್ಯಕ್ಷರಲ್ಲಿ ಒಬ್ಬರಾಗಿರ್ತಕ್ಕಂಥ ಡಾಕ್ಟರ್ ಸುನೀತ್ ಕುಮಾರ್ ಅವರೇ, A I K K M ಎಸ್ನ ರಾಜ್ಯ ಕಾರ್ಯದರ್ಶಿಗಳಾದ ಭಗವಾನ್ ರೆಡ್ಡಿ ಅವರೇ, ಇನ್ನಿತರೆ ರಾಜ್ಯ ಮಟ್ಟದ ನಾಯಕರೇ, ಮುಖ್ಯವಾಗಿ ಈ ಒಂದು ಹೋರಾಟಕ್ಕೆ ದೂರದ ಜಿಲ್ಲೆಗಳಿಂದ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಹೋರಾಟನ ಯಶಸ್ವಿ ಮಾಡಬೇಕು ಅಂತೇಳಿ ಗ್ರಾಮ ಸಮಿತಿ ಮಟ್ಟದಲ್ಲಿ ತಾವೆಲ್ಲರೂ ಕೂಡ ಹದಿನೈದು ತಿಂಗಳುಗಟ್ಟಲೆ ಕೆಲಸ ಮಾಡಿ ಇಷ್ಟು ಜನಗಳನ್ನ ಸೇರ್ಸೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರೇ, ನಿಮ್ಗೆಲ್ರಿಗೂ ಕೂಡ ಮೊಟ್ಟ ಮೊದಲಿಗೆ ಹೋರಾಟದ ಕ್ರಾಂತಿಕಾರಿ ಶುಭಾಶಯಗಳನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇವತ್ತೇನು ಹಲವಾರು ಸಮಸ್ಯೆಗಳನ್ನ ಇಟ್ಕೊಂಡು ಈ ಒಂದು ರಾಜ್ಯ ಮಟ್ಟದ ಹೋರಾಟಕ್ಕೆ ನೀವೆಲ್ಲರೂ ಕೂಡ ಆಗಮಿಸಿದ್ದೀರಾ. ಇವತ್ತು ನಮ್ಮ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದಾವೆ, ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗ್ತಾ ಇದ್ದಾವೆ. ನಾವು ಕುಂತು ಯೋಚನೆ ಮಾಡಬೇಕು, ಯಾವ ನೀತಿ ಇವತ್ತು ಸರ್ಕಾರದ ಯಾವ ನೀತಿ, ಕಾಯ್ದೆ, ಕಾನೂನು ನಮ್ಮ ಪರವಾಗಿದೆ. ಇವತ್ತು ಆ ರೀತಿನಲ್ಲಿ ನೋಡಿದ್ರೆ ಯಾವುದೊಂದನ್ನು ಕೂಡ ಇವತ್ತು ರೈತ ನೊಂದ ಜನಗಳ ಪರವಾಗಿರ್ತಕ್ಕಂಥ ನೀತಿಗಳನ್ನ ಸರ್ಕಾರ ತರ್ತಾ ಇಲ್ಲ. ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು. ಇಲ್ಲಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಅಷ್ಟು ದೂರದಿಂದ ನಾವೆಲ್ಲ ತ್ರಾಸ್ ತಗೊಂಡು ಈ ಹೋರಾಟಕ್ಕೆ ಬಂದಿದೀವಿ. ಈ ಹೋರಾಟ ನಮಗೆ ಪಾಠ ಕಲಿಸ್ಬೇಕು.
ನಾವೆಲ್ಲರೂ ಕೂಡ ಈ ಒಂದು ಹೋರಾಟದಿಂದ ಹೋದ್ಮೇಲೆ ನಾವು ಸರಿಯಾದ ರೀತಿನಲ್ಲಿ ನಮ್ಮ ಜಿಲ್ಲೆನಲ್ಲಿ, ನಮ್ಮ ಗ್ರಾಮದಲ್ಲಿ, ನಾವಿರ್ತಕ್ಕಂಥ ಸ್ಥಳಗಳಲ್ಲಿ ಹೋರಾಟಗಳನ್ನ ಕಟ್ಟೋದು, ಆ ಜವಾಬ್ದಾರಿನ ನಾವೆಲ್ಲ ಕೂಡ ಹೊತ್ಕೋಬೇಕು. ಆ ಕಾರಣಕ್ಕೆ ಈ ಹೋರಾಟ ಬಹಳ ಮುಖ್ಯ ಅಂತ ನನ್ಗನ್ಸುತ್ತೆ. ನೀವೆಲ್ಲರೂ ಕೂಡ ಆ ದಿಕ್ಕಿನಲ್ಲಿ ಇವತ್ತೇನು ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ನಾಯಕರುಗಳು ಮಾತಾಡ್ತಾ ಇದ್ದಾರೆ, ಅವ್ರು ಹೇಳ್ತಕ್ಕಂಥ ವಿಷಯಗಳನ್ನ ನೀವೆಲ್ಲರೂ ಕೂಡ ಇಲ್ಲಿವರೆಗೂ ಗಂಭೀರವಾಗಿ ಕೇಳಿಸ್ಕೊಂಡಿದ್ದೀರಾ. ಇನ್ ಮುಂದೆನೂ ಕೂಡ ಈ ಹೋರಾಟದ ವಿಚಾರಗಳನ್ನ ಅರ್ಥ ಮಾಡ್ಕೊಂಡು ಹೋರಾಟನ ಕಟ್ಟೋದ ಅವಶ್ಯಕತೆ ಇದೆ. ಇಲ್ಲಿ ನಮ್ಮ ನಾಯಕರು ಮಾತಾಡ್ತಾ ಹೇಳಿದ್ರು, ದೆಹಲಿನಲ್ಲಿ ನಡೆದಂತ ಐತಿಹಾಸಿಕ ಚಳುವಳಿ, ಏಳ್ನೂರ ಐವತ್ತಕ್ಕೂ ಹೆಚ್ಚು ಜನ ರೈತರು ಆ ಹೋರಾಟದಲ್ಲಿ ಪ್ರಾಣನ ತೆತ್ತಿದ್ರು. ನಮ್ಮಂತ ಸಾಮಾನ್ಯ ರೈತರು, ನಿಮ್ಮಂತ ಸಾಮಾನ್ಯ ರೈತರು ಈ ಹೋರಾಟದಲ್ಲಿ ಪ್ರಾಣನ ತೆತ್ತಿದ್ರು. ಆ ಸಾವು ನೋವುಗಳು ಅವ್ರನ್ನ ಹೋರಾಟದಿಂದ ಹಿಂದಕ್ಕೆ ತಗೊಂಡೋಗ್ಲಿಲ್ಲ. ಬದಲಿಗೆ ಏನು ಇವತ್ತು ಸರ್ಕಾರ ಬಂಡಿಗೆಟ್ಟಿದ್ದಂತ ಸರ್ಕಾರ, ಕೇಂದ್ರ ಬಿಜೆಪಿ ಸರ್ಕಾರನ ಮಣಸಿ ಮೂರು ಕೃಷಿ ಕಾಯ್ದೆಗಳು, ಮೂರು ಕರಾಳ ಕೃಷಿ ಕಾಯ್ದೆಗಳನ್ನ ವಾಪಸ್ ತಗೊಳಂಗೆ ರೈತ ಸಮುದಾಯ ಮಾಡಿದ್ದು. ಇದು ಒಂದು ಐತಿಹಾಸಿಕ ಹೋರಾಟ. ನಮಗಿದೆಲ್ಲ ಉದಾಹರಣೆಗಳಿದಾವೆ ನಮ್ಮ ಇತಿಹಾಸದಲ್ಲಿ. ನಂದಿಗ್ರಾಮ್ ವೆಸ್ಟ್ ಬೆಂಗಾಲಲ್ಲಿ, ಇನ್ನೊಂದು ರಾಜ್ಯದಲ್ಲಿ ಏನು ರೈತರು ಚಳುವಳಿ ಆಯ್ತು, ಭೂಮಿನ ನಾವು ಕೊಡೋದಿಲ್ಲ ಅಂತೇಳಿ. ಆ ಹೋರಾಟದಲ್ಲಿ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಯ್ತು. ಹೋರಾಟನ ಹತ್ತಿಕ್ಬೇಕು ಅಂತ ಹೇಳಿ ಎಲ್ಲಾ ರೀತಿಯಾದ ಪ್ರಯೋಗಗಳನ್ನ ಸರ್ಕಾರ ಮಾಡ್ತು. ತಾಯಂದ್ರ ಮುಂದೆ ಸಣ್ಣ ಹಸುಗೂಸುಗಳನ್ನ, ಎರಡು ಕಾಲುಗಳನ್ನ ಬಗದು ಇವತ್ತು ಹೋರಾಟನ ಹತ್ತಿಕ್ಕದಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಹೋರಾಟ ನಿಲ್ಲಿಲ್ಲ. ನಮ್ಮ ಕೆಚ್ಚೆದೆಯ ಹೆಣ್ಮಕ್ಳು ಹೋರಾಟದಿಂದ ಹಿಂದಕ್ಕೆ ಸರಿಲಿಲ್ಲ. ಈ ಹೋರಾಟದ ಸ್ಫೂರ್ತಿನ ನಾವೆಲ್ಲರೂ ಕೂಡ ತಗೊಳ್ಳೋದ ಅವಶ್ಯಕತೆ ಇದೆ. ನಾವು ಜನಗಳನ್ನ ಸೇರಿಸಿ, ಇಷ್ಟು ಸಂಖ್ಯೆಯಲ್ಲಿ ಜನಗಳಿದ್ರು, ಲಕ್ಷಾಂತರ ಜನ ದೆಹಲಿ ಹೋರಾಟದಲ್ಲಿ ಕುಂತಿದ್ರು, ಹದಿಮೂರು ತಿಂಗಳು ಹೋರಾಟ ಮಾಡಿದ್ರು. ಅದಕ್ಕೆ ಹೋರಾಟ, ದಿಲ್ಲಿ ಹೋರಾಟ ಯಶಸ್ವಿ ಆಗ್ಲಿಲ್ಲ. ಬದಲಿಗೆ ಆ ಹೋರಾಟದಲ್ಲಿ ಭಾಗವಹಿಸಿದ್ದಂತ ಎಲ್ಲರೂ ಕೂಡ ಅವರ ಮಕ್ಕಳು ಸಮೇತ, ಯಾಕೆ ನಾವು ಹೋರಾಟ ಮಾಡ್ತಾ ಇದೀವಿ, ಯಾಕೆ ಈ ಕಾನೂನು ಕಾಯ್ದೆ, ಕರಾಳ ಕೃಷಿ ಕಾಯ್ದೆ ರೈತರಿಗೆ ಅನುಕೂಲ ಆಗಲ್ಲ ಅನ್ನಂತ ವಿಷಯಗಳನ್ನ ಅವರು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿದ್ರು. ಆ ವಿಚಾರಗಳ ಬಗ್ಗೆ ಚರ್ಚೆ ನಡೀತಿತ್ತು ಹೋರಾಟದಲ್ಲಿ. ಅವರೆಲ್ಲ ತಿಳುವಳಿಕೆ ಮಾಡಿದ್ರು. ಈ ಕಾಯ್ದೆಗಳೇನಾದ್ರೂ ಜಾರಿ ಆಯ್ತಂದ್ರೆ ನಮ್ಮ ಜೀವನ ಬೀದಿ ಪಾಲಾಗುತ್ತೆ, ಅದಕ್ಕೆ ನಾವು ಹೋರಾಟ ಕಟ್ಟಬೇಕು. ಇಲ್ಲಿ ನನಗೆ ಅನ್ಯಾಯ ಆಗಿದೆ, ಇವತ್ತು ನನ್ಗೆ ಸಾಕಷ್ಟು ಸಮಸ್ಯೆಗಳಿದಾವೆ, ಅದಕ್ಕೆ ನಾವು ಹೋರಾಟ ಬರ್ತೀವಿ. ನಮಗೆ ಭೂಮಿ ಸಿಗ್ಲಿಲ್ಲ, ನಮಗೆ ನರೇಗಾ ಕೆಲಸ ಸಿಗ್ಲಿಲ್ಲ, ಅದಕ್ಕೆ ಹೋರಾಟ ಬರ್ತೀವಿ ಅಂತ ಅಷ್ಟಕ್ಕೆ ಸೀಮಿತ ಆಗಿಲ್ಲ. ಅವರೆಲ್ಲರೂ ಕೂಡ ಸರ್ಕಾರ ಮಾಡ್ತಕ್ಕಂಥ ಅನ್ಯಾಯನ ಪ್ರಶ್ನೆ ಮಾಡಿದ್ರು. ಸರ್ಕಾರ ಏನ್ ಮಾಡ್ತಾ ಇದೆ? ಈಗ ವಿದ್ಯುತ್ ಕಾಯ್ದೆನ ಜಾರಿಗೊಳಿಸಕ್ ಹೊರಟಿದೆ. ವಿದ್ಯುತ್ ಕಾಯ್ದೆ ಏನ್ ಹೇಳುತ್ತೆ? ಇನ್ ಮುಂದಿನ ದಿನಗಳಲ್ಲಿ ಮೊಬೈಲ್ಗೆ ಕರೆನ್ಸಿ ಹಾಕಿಸ್ದಂಗೆನೆ ಮುಂಚೆನೆ ರೊಕ್ಕ ಕಟ್ರಿ ಅಂತ ಹೇಳ್ತಾ ಇದೆ. ಇವತ್ತು ಅದನ್ನ ಖಾಸಗೀಕರಣ ಮಾಡ್ತಾ ಇದೆ. ಖಾಸಗೀಕರಣ ಮಾಡಿದ್ರೆ ರೈತರೆಲ್ಲ ಕಂಗಾಲಾಗ್ಬೇಕಾಗತ್ತೆ, ಕತ್ಲು ಕೋಣೆನಲ್ಲಿ ಜೀವನ ಕಳಿಬೇಕಾಗತ್ತೆ. ಖಾಸಗೀಕರಣ ಮಾಡಬಾರ್ದು. ಇವತ್ತು ನಾವು ನೀವು ಎಲ್ಲರನ್ನು ಕೂಡ ತೆರಿಗೆ ಕಟ್ತೀವಿ. ಆ ತೆರಿಗೆ ಹಣದಲ್ಲಿ ಸರ್ಕಾರ ಇವತ್ತು ಸೇವಾ ಕ್ಷೇತ್ರಗಳನ್ನ ಬಲಪಡಿಸ್ಬೇಕು. ಇನ್ನೊಂದು ಕಡೆ ನರೇಗಾ ಕೂಲಿ, ಇವತ್ತು ನರೇಗಾ ಕೂಲಿ ಕಳೆದ ಮೂರು ತಿಂಗಳಿಂದ ಒಂಬೈನೂರ ತೊಂಬತ್ತೈದು ಕೋಟಿ ಬಾಕಿ ಉಳಿಸ್ಕೊಂಡಿದೆ ನಾಚಿಕೆಗೆಟ್ಟ ಸರ್ಕಾರ. ಕೇಂದ್ರ ಸರ್ಕಾರ ಇವತ್ತು ದಿನಗೂಲಿ ಮೇಲೆ ಜೀವನ ಮಾಡ್ತಕ್ಕಂತ ನರೇಗಾ ಕೂಲಿ ಕಾರ್ಮಿಕರ ಹಣನ ಬಾಕಿ ಉಳಿಸ್ಕೊಂಡಿದೆ. ಇವತ್ತು ಇದುವರೆಗೂ ಕೂಡ ಬಿಡುಗಡೆ ಮಾಡಿಲ್ಲ. ಇದು ನಿರಂತರವಾಗಿ ನಡೀತಾ ಇರ್ತಕ್ಕಂಥ ಸಂಗತಿ. ನಾವಿಲ್ಲಿ ಹೇಳ್ತಾ ಇದೀವಿ, ಸರ್ಕಾರ ಇವತ್ತು ದಿನಗೂಲಿ ಮೇಲೆ ಜೀವನ ಮಾಡ್ತಕ್ಕಂಥ ನರೇಗಾ ಕೂಲಿ ಕಾರ್ಮಿಕರ ಹಣನ ಬಾಕಿ ಉಳಿಸ್ಕೊಳ್ಳೋದು, ಕೆಲಸ ಕೊಡದೆ ಇರ್ತಕ್ಕಂಥದ್ದು, ಇವತ್ತು ಎಲ್ಲದಕ್ಕೂ ಕೂಡ ಹೋರಾಟನೇ ಮಾಡೇನೆ ಗಿಟ್ಟಿಸ್ಕೋಬೇಕು ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿರ್ತಕ್ಕಂಥ ಸರ್ಕಾರಗಳ ನೀತಿಗಳ ವಿರುದ್ಧ ಬಲಿಷ್ಠವಾದ ಹೋರಾಟನ ಕಟ್ಟದ ಅವಶ್ಯಕತೆ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಏನು ಹೋರಾಟದಲ್ಲಿ ಭಾಗಿಯಾಗ್ತೀವಿ, ನಾವೆಲ್ಲರೂ ಕೂಡ ಈ ವಿಚಾರಗಳನ್ನ ಅರ್ಥ ಮಾಡ್ಕೋಬೇಕು. ಮುಖ್ಯವಾಗಿ ಇವತ್ತೇನು ಕೃಷಿ ಕ್ಷೇತ್ರದಲ್ಲಿ ಪುರುಷರಿಗೆ ಸಮಾನವಾಗಿ ಮಹಿಳೆಯರು ಕೂಡ ಇವತ್ತು ಉತ್ಪಾದನೆಯಲ್ಲಿ ತಮ್ಮನ್ನ ತಾವು ತೊಡಗ್ ತೊಡಗಿಸ್ಕೊಂಡಿದ್ದಾರೆ, ಸರಿ ಸಮಾನವಾದ ಜವಾಬ್ದಾರಿನ ಹೊತ್ಕೊಂಡಿದ್ದಾರೆ. ಆ ಮಹಿಳೆಯರು ಕೂಡ ಇವತ್ತು ರೈತ ಚಳುವಳಿನಲ್ಲಿ ಮುಂಚೂಣಿನಲ್ಲಿ ಹೋರಾಟನ ಕಟ್ಟೋದಕ್ಕೆ, ಹಳ್ಳಿ ಹಳ್ಳಿಗಳಲ್ಲಿ ಹೋರಾಟಗಳನ್ನ ಬೆಳೆಸೋದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಇದು ಇವತ್ತಿನ ಅವಶ್ಯಕತೆ, ಇದು ಇವತ್ತಿನ ಸಮಾಜದ ಅವಶ್ಯಕತೆ. ಈ ವಿಷಯನ ನಾವೆಲ್ಲ ಅರ್ಥ ಮಾಡ್ಕೊಂಡು ಹೋರಾಟನ ಬಲಿಷ್ಠವಾಗಿ ಕಟ್ಟೋದಕ್ಕೆ ನೀವೆಲ್ಲರೂ ಕೂಡ ಮುಂದೆ ಬರಬೇಕು ಅಂತ ನಿಮ್ಮೆಲ್ಲರಲ್ಲೂ ನಾನು ಕೇಳ್ಕೊಂತಾ ಇದ್ದೀನಿ. ಈ ಹೋರಾಟ ಏನು ಇವತ್ತು ವಿಧಾನಸೌಧ ಚಲೋ ನಡೆದಿದೆ, ಈ ಒಂದು ಇನ್ನೇನು ಎರಡು ಒಂದ್ ತಾಸಲ್ಲಿ ಕಾರ್ಯಕ್ರಮ ಮುಗ್ದೋಗ್ಬೋದು. ಆದ್ರೆ ನಮ್ಮ ಮನಸ್ಸಿನಲ್ಲಿ ಇವತ್ತು ಅನ್ಯಾಯ ಏನ್ ಮಾಡ್ತಾ ಇದೆ ಸರ್ಕಾರ, ಇತ್ತೀಚೆಗೆ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಎಲ್ಲದಕ್ಕೂ ರೊಕ್ಕ ವಸೂಲಿ ಮಾಡ್ತಾ ಇರೋದು. ಬಡ ಜನರು ಇವತ್ತು ಹಣ ಕಟ್ಟಕ್ಕಾಗ್ದೇನೆ ಆರೋಗ್ಯ ತೋರಿಸ್ಕೊಳಕ್ ಹೋಗೋದಕ್ಕೆ ಸರ್ಕಾರಿ ದವಾಖಾನೆಗೆ ನಿಲ್ಲಿಸ್ತಾ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿನ, ನಮ್ಮ ಕಣ್ಣು ಮುಂದೆ ನಡೀತಕ್ಕಂಥ ಅನ್ಯಾಯನ ಪ್ರತಿಭಟಿಸೋದಕ್ಕೆ ನಾವು A I K K M S ನ ಗ್ರಾಮ ಸಮಿತಿಗಳನ್ನ ರಚನೆ ಮಾಡ್ಕೊಳ್ಳೋದು ಅವಶ್ಯಕತೆ ಇದೆ. ನಾವೆಲ್ಲೆಲ್ಲಿ ಕೆಲಸ ಮಾಡ್ತೀವಿ ಅಲ್ಲಿ ಈ ವಿಚಾರಗಳನ್ನ ತಗೊಂಡೋಗೋದು ಅವಶ್ಯಕತೆ ಇದೆ. ಈ ಒಂದು ಪ್ರತಿಭಟನೆಯಲ್ಲಿ ಪ್ರ- ಇಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬ ರೈತರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಈ ಹೋರಾಟದಿಂದ ಈ ಒಂದು ಸ್ಫೂರ್ತಿನ ತಗೊಂಡು ನಮ್ಮ ಹಳ್ಳಿಗಳಲ್ಲಿ ಇನ್ನೂ ಕೂಡ ಬಲಿಷ್ಠವಾದ ಹೋರಾಟನ ಕಟ್ಟೋದಕ್ಕೆ ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತ ನಿಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀವಿ. ಇನ್ಕ್ವಿಲಾಬ್ ಜಿಂದಾಬಾದ್, A I K K M S ಜಿಂದಾಬಾದ್. ರೈತ ಕೃಷಿ ಕಾರ್ಮಿಕರ ಹೋರಾಟ ಚಿರಾಯುವಾಗಲಿ.